Hi my dear friends, welcome back to Nishi Cooking and Vlog. ತುಂಬ ದಿನದಿಂದ ಲಾಗೇ ಮಾಡಿರಲಿಲ್ಲ, ತುಂಬ ದಿನ ಆಗೈತಲ್ವಾ. ಇವತ್ತು ಸಂಡೇ ಆಗಿತ್ತು, ನಾನು ಫ್ರೀ ಇದ್ದೆ. ಇವತ್ತು ನನ್ನ ರೋಟೀನ್ ತೋರಿಸೋಣ ಅಂದರೆ ಇವತ್ತು ಬೇರೆ ತುಂಬಾ ಕೆಲಸ ಇದೆ ಸಂಡೇ ಆದ್ರೂ. ಇವತ್ತು ಸಂಕಷ್ಟಹರ ಚತುರ್ಥಿ ಇದೆ, ಪೂಜೆ ಎಲ್ಲ ಇದೆ. ಇವತ್ತು ಫಾಸ್ಟಿಂಗು ಸಹ ಇರ್ತೀನಿ ನಾನು. ಎವ್ರಿ ಮಂತು ಸಹ ಸಂಕಷ್ಟಹರ ಚತುರ್ಥಿ ದಿನ ಫಾಸ್ಟಿಂಗ್ ಇರ್ತೀನಿ. ಆದರೂ ಸುಮ್ಮನೆ ಲಾಗ್ ಥರ ಮಾಡೋಣ, ತುಂಬ ದಿನ ಆಯ್ತಲ್ವ ಅಂತ ಲಾಗ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಮಾರ್ನಿಂಗಿಂದ ನೈಟ್ವರೆಗೂ ಏನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ಕೊಂಬರೋಣ.
ನಾನು ಶನಿವಾರ ನೈಟು ಒಬ್ಬಿಟ್ಟು ಸಾಂಬಾರು ಮತ್ತು ಒಬ್ಬಿಟ್ಟನ್ನ ಮಾಡಿದ್ದೆ. ನಮ್ಮ ರಿಲೇಷನ್ ಬಂದಿದ್ದರು ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ, ಆದ್ದರಿಂದ ಅದನ್ನೇ ಮಾಡಿದ್ದೆ. ನಾನು ಸಂಕಷ್ಟಹರ ಚತುರ್ಥಿ ಆಗಿರೋದ್ರಿಂದ ಫಾಸ್ಟಿಂಗ್ ಇದ್ದೆ. ಹಾಗಾಗಿ ನಮ್ಮ ಹಸ್ಬೆಂಡು ಸಹ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಿದ್ದರು. ಆದ್ದರಿಂದ ಮಗನಿಗೆ ಮಾರ್ನಿಂಗು ಒಬ್ಬಿಟ್ಟೆ ತಿನ್ಕೊಂಡ, ಮತ್ತು ಮಧ್ಯಾಹ್ನಕ್ಕೆ ಅನ್ನ ಮಾಡಿದೆ. ಮತ್ತು ಅಡುಗೆ ಮನೆಯೆಲ್ಲ ವಾಶ್ ಮಾಡಿರಲಿಲ್ಲ, ತುಂಬಾ ಸುಸ್ತಾಗಿತ್ತು. ಸಾಟರ್ಡೆ ಕೆಲಸ ಜಾಸ್ತಿ ಇತ್ತು, ಒಬ್ಬಿಟ್ಟು ಬೇರೆ ಮಾಡಿದ್ದೆ ಅಲ್ವಾ, ಗ್ಯಾಸ್ ಎಲ್ಲ ಗಲೀಜಾಗಿತ್ತು. ಮಾರ್ನಿಂಗ್ ಎದ್ದು ನಾನು 7 ಓ ಕ್ಲಾಕಿಗೆ ಎದ್ದೆ. ಆ್ಯಕ್ಚುಲಿ ಲೇಟಾಗಿ ಎದ್ದೆ, ಕೆಲಸ ಡೈಲಿ ಇದ್ದೇ ಇರುತ್ತಲ್ವ, ಒಂದೇ ದಿನ ಫ್ರೀ ಸಿಗೋದು. ಅದರಿಂದ ಅಡುಗೆ ಮನೆಯೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡೆ. ಎಲ್ಲ ಜಿಡ್ಡೆಲ್ಲ ಆಗಿಬಿಟ್ಟಿತ್ತು, ಅಳಸೆ ಅದೇ ಒಬ್ಬಿಟ್ಟೆಲ್ಲ ತೊಟ್ಟಿ ಕೆಳಗಡೆ ಎಲ್ಲ ಬಿದ್ದಿತ್ತು. ಹಾಗೆ ಮಲ್ಕೊಂಬಿಟ್ಟೆ ಊಟ ಮಾಡಿ, ತುಂಬ ಸುಸ್ತಾಗಿತ್ತು ಅಂತ. ಮಾರ್ನಿಂಗೆಲ್ಲ ವಾಶ್ ಮಾಡಿ ಹಾಲು ಕಾಯೋಕ್ಕಿಟ್ಟೆ, ಮತ್ತು ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಎಲ್ಲ ನೀಟಾಗಿ ವಾಶ್ ಮಾಡಿ ಆದಮೇಲೆ ಅನ್ನಕ್ಕಿಟ್ಟು, ಅನ್ನಕ್ಕೆ ಇಟ್ಟಾದಮೇಲೆ ಕಸ ಗುಡಿಸ್ಕೊಂಡು ಬಂದೆ. ಮತ್ತು ಕಸ ಎಲ್ಲ ಗುಡಿಸಾದ್ಮೇಲೆ ಸ್ವಲ್ಪ ಅಂದರೆ ನನಗೆ ಸಂಡೇನೇ ಫ್ರೀ ಆಗಿರೋದ್ರಿಂದ ಮೊಳಕೆ ಕಾಳನ್ನೆಲ್ಲ ಕಟ್ಕೊಂಡ್ಬಿಡ್ತೀನಿ ವಾರಕ್ಕಾಗೋಷ್ಟು. ಇಲ್ಲಿ ನೋಡಿ, ಒಂದು 1/4 kg ಆಗೋಷ್ಟು ಹೆಸ್ರು ಕಾಳನ್ನ ಮೊಳಕೆ ಕಟ್ತೀನಿ. ಹೆಸ್ರು ಕಾಳು ಬೇಗನೆ ಆಗುತ್ತಲ್ವ, ವೀಕ್ಲಿ 2 ಟೈಮ್ಸ್ ಅಥವಾ 3 ಟೈಮ್ಸ್ ಕಟ್ಕೋತೀನಿ. ಹೆಸ್ರು ಕಾಳನ್ನ ಸೋಸ್ಬಿಟ್ಟು ಮೊಳಕೆ ಕಟ್ಟೋಕ್ಕಾಗ್ತೆ. ಮತ್ತು ಇಲ್ಲಿ ಕಡಲೆಕಾಳು ಅಂದರೆ ದೇವ್ರಿಗೂ ಪ್ರಸಾದಕ್ಕೂ ಸ್ವಲ್ಪ ನೆನೆಸ್ಕೊಂಡು ಹಾಗೆ ಮೊಳಕೆನೂ ಕಟ್ಟೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ, ಅಂದರೆ ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಇದು ಹುಳ್ಳಿಕಾಳು ಅಂತಾರಲ್ವ ಅದು, ಅದನ್ನು ಸಹ ಸೋಸ್ಕೊಂಡು ಮೊಳಕೆ ಕಟ್ಕೋತಾ ಇದ್ದೀನಿ. ಇದು ವೀಕ್ಲಿ ಆಗುತ್ತೆ. ಪಲ್ಯಕ್ಕೆ ಮತ್ತು ಬಸ್ ಸಾಂಬಾರು, ಹುಳಿ ಸಾಂಬಾರು ಎಲ್ಲನೂ ಮಾಡ್ಬೋದು. ಮೊಳಕೆ ಕಟ್ಟೋದ್ರಿಂದ ಪ್ರೋಟೀನ್ ರಿಚ್ ಆಗಿರುತ್ತೆ. ಮೊಳಕೆ ಕಟ್ಟೋಕ್ಕೆಲ್ಲ ಹಾಕಿದ್ಮೇಲೆ ನೆಲ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಆ್ಯಕ್ಚುಲಿ ಸಂಡೇ ಹೊತ್ತಿನ ಡೈಲಿ ವಾಶ್ ಮಾಡಲ್ಲ, ಸಂಡೇ ಫ್ರೀಯಾಗಿ ಇದ್ಬಿಡ್ತೀನಿ, ನೆಲ ಎಲ್ಲ ವಾಶ್ ಮಾಡಲ್ಲ. ಬಟ್ ಏನಪ್ಪ ಮಾಡೋದು ಅಂದರೆ ಸ್ಯಾಟರ್ಡೇ ಎಲ್ಲ ವಾಶ್ ಮಾಡಿದ್ದೆ. ಬಟ್ ಸಂಡೇ ಸಂಕಷ್ಟಹರ ಚತುರ್ಥಿ ಇತ್ತಲ್ವ, ಡೈಲಿ ವಾಶ್ ಮಾಡ್ದಂಗೆ ಯಾವತ್ತೂ ಸಹ ವಾಶ್ ಮಾಡಿದೆ. ಇದು ಡೈಲಿ ರೋಟೀನ್ ಆಗಿರುತ್ತೆ ಫ್ರೆಂಡ್ಸ್. ಅದು ಸಂಡೇ ಮಾತ್ರ ನಾನು ವಾಶ್ ಮಾಡದೇ ಇಲ್ಲ. ಅದೆಲ್ಲ ಆದಮೇಲೆ ಫ್ಲೋರೆಲ್ಲ ಕ್ಲೀನ್ ಆಯಿತು. ನೆಕ್ಸ್ಟು ನಾನು ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಯಾಕಪ್ಪ ಅಂದರೆ ಸಂಡೇ ಹೇರ್ ವಾಶ್ ಬೇರೆ ಮಾಡಬೇಕಿತ್ತು. ಆಲ್ಮೋಸ್ಟು ಎವ್ರಿ ಸಂಡೇ ನಾನು ಏನು ಹೇರ್ ವಾಶ್ ಮಾಡಲ್ಲ, ಮನೇಲಿ ಇರ್ತೀನಲ್ಲ, ಜಸ್ಟ್ ಆಯಿಲ್ನೆಲ್ಲ ಅಪ್ಲೈ ಮಾಡ್ಕೊತಿದ್ದೆ. ಬಟ್ ಈ ದಿನ ಸ್ಪೆಷಲಾಗಿತ್ತು, ಸಂಕಷ್ಟಹರ ಚತುರ್ಥಿ ಆಗಿತ್ತು, ಟೆಂಪಲ್ಗೆಲ್ಲ ಹೋಗ್ಬೇಕಿತ್ತಲ್ವ, ಈಗಿರು ತಲೆ ಸ್ನಾನ ಮಾಡಬೇಕು ಅಂದ್ಬಿಟ್ಟು ಒಂದು ಹೇರ್ ಪ್ಯಾಕ್ ಟ್ರೈ ಮಾಡಿದೆ ಫ್ರೆಂಡ್ಸ್. ತುಂಬಾ ಸಖತ್ತಾಗಿತ್ತು, ಒಳ್ಳೆ ರಿಸಲ್ಟು ಸಹ ಹೌದು. ಹೇರ್ ನನಗಂತೂ ಬೇಗ ಅಂದರೆ ಈ ಕೂದಲು ಬೇಗ ಜಾಸ್ತಿ ಉದುರುತ್ತಾ ಇತ್ತು. ಹಂಗಾಗಿ ಒಂದು ಸಲ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಒಂದು ರೆಮಿಡಿ ಅಂದರೆ ನಾರ್ಮಲಾಗಿ ಎಲ್ಲರೂ ಮಾಡೋ ಥರನೇ ನೋಡ್ತಾ ಇದ್ದೆ ನಾನು ಸಹ. ಇದನ್ನು ಯಾಕೆ ಟ್ರೈ ಮಾಡಬಾರ್ದು ಅಂತ ಮಾಡಿದೆ. ಬಟ್ ಸಖತ್ತಾಗಿತ್ತು ಫ್ರೆಂಡ್ಸ್, ಒಳ್ಳೆ ಗುಡ್ ಕಂಡೀಷನರ್ ಆಗು ಇರುತ್ತೆ. ಬಟ್ ನಮಗಂತೂ ಕೂದಲು ಮುಟ್ತಾ ಇದೆ, ತುಂಬಾ ಸಾಫ್ಟಿ ಆಗಿತ್ತು. ಆ್ಯಕ್ಚುಲಿ ನಾನು ಇದನ್ನು ಹಾಕಿದ್ರೆ ಎಲ್ಲ ಸುಮ್ಮನೆ ಹೇಳ್ತಾರೆ ಅಂದ್ಕೊಂಡಿದ್ದೆ, ಬಟ್ ನಾನು ಟ್ರೈ ಮಾಡಿದ್ಮೇಲೆ ಗೊತ್ತಾಯಿತು ತುಂಬಾ ರಿಸಲ್ಟ್ ಇದೆ ಫ್ರೆಂಡ್ಸ್. ಇದು ಏನು ಅಂತ ಹೇಳ್ತೀನಿ ಬನ್ನಿ. ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನಪ್ಪ ಅಂದರೆ, ಇಲ್ಲಿ ನೋಡಿ ದಾಸವಾಳ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಲೋಳ್ಸರ ನಮ್ಗಿಡುತ್ತೆ, ಇಲ್ಲಿರೋದೆಲ್ಲ ನಮ್ಗಿಡುತ್ತೆ ಫ್ರೆಂಡ್ಸ್. ನಮ್ಮ ಸೈಡಲ್ಲೇ ಇದೆ ಸ್ಪೇಸ್, ಅದರಲ್ಲೇ ಬೆಳ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಮೆಹಂದಿ ಸೊಪ್ಪು ಸಹ ನನಗಿಡುತ್ತೆ, ಮತ್ತು ಇಲ್ಲಿ ದಾಸವಾಳ ಎಲೆ, ದಾಸವಾಳ ಹೂವು ಮತ್ತು ಲೋಳಸರನೂ ಸಹ ನಮಗಿಡುತ್ತೆ. ಇಲ್ಲಿರೋ ಐಟಮ್ ಎಲ್ಲ ನಮಗಿಡುತ್ತೆ. ತುಂಬ ಖುಷಿ ಆಗುತ್ತೆ ಇಷ್ಟೊಂದೆಲ್ಲ ನಾವು ಬೆಳೆಸಿನಲ್ಲ ಇರೋ ಜಾಗದ್ರಲ್ಲೇ ಅಂತ. ಇಲ್ಲಿ ನೋಡಿ ಮೆಹಂದಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಮತ್ತು ದಾಸವಾಳ ಎಲೆ, ಮತ್ತು ದಾಸವಾಳ ಹೂವು, ಮತ್ತು ಲೋಳ್ಸರನ ಅಲ್ಲಿ ಮುಳ್ಳು ಮುಳ್ಳಿರುತ್ತಲ್ಲ, ಆ ಮುಳ್ಳನ್ನೆಲ್ಲ ನೀಟಾಗಿ ನಾವು ಚಾಕುಲಿ ಕಟ್ ಮಾಡ್ಕೊಂಬಿಡಬೇಕು. ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಅದು ಲೋಳ್ಸರದ್ದು ದಿಂಡಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕೋಬಾರ್ದು. ಯಾಕಪ್ಪ ಅಂದರೆ ಅದರಲ್ಲಿ ಒಂದು ಸ್ವಲ್ಪ ತುಂಬಾ ಇಚ್ಚಿಂಗ್ ಬರೋ ಅಂಥ ಸಾಧ್ಯತೆ ಇರುತ್ತೆ. ಅದರಿಂದ ನಾನು ಆ ಎಡ್ಜನ್ನ ಹಾಕ್ಕೊಂಡಿಲ್ಲ, ಅದು ಸ್ವಲ್ಪ ಕಟ್ ಮಾಡಿ ಆ ಕಡೆ ಹಾಕ್ಬಿಟ್ಟು ಮಿಕ್ಕಿದ್ದು ಹಾಕ್ಕೊತಾ ಇದ್ದೀನಿ ನೋಡಿ. ಈ ಥರ ಕಟ್ ಮಾಡ್ಕೊಂಬಿಟ್ಟು ಮುಳ್ಳನ್ನೆಲ್ಲ ಅರ್ಧ ಅರ್ಧ ಭಾಗ ಮಾಡ್ಕೊಂಡು ಈ ಥರ ಸ್ಪೂನಲ್ಲಿ ತೊಗೊಂಡ್ರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಇಲ್ಲಿ ಎರಡರಲ್ಲೂ ಸ್ಪೂನಲ್ಲಿ ತೊಗೊಂಡಿದ್ದೀನಿ, ಇಲ್ಲಿ ವೀಡಿಯೋ ಸ್ಕಿಪ್ ಮಾಡಿದ್ದೀನಿ ಆ್ಯಕ್ಚುಲಿ. ನೋಡಿ ಎರಡರಲ್ಲೂ ಸಹ ಈ ಥರ ಸ್ಪೂನಲ್ಲಿ ಈ ಥರ ತೊಗೊಂಡ್ರೆ ಲೋಳೆ ಒಂಚೂರು ವೇಸ್ಟ್ ಆಗೋದಿಲ್ಲ. ಮಿಕ್ಕಿರೋದನ್ನ ಫೇಸ್ ಪ್ಯಾಕ್ ಮಾಡ್ಕೋಬೋದು. ನಾನು ಫೇಸ್ ಪ್ಯಾಕ್ ಮಾಡಿಕೊಂಡೆ, ಯಾಕೆ ವೇಸ್ಟ್ ಮಾಡಬೇಕಲ್ವ, ನ್ಯಾಚುರಲಾಗಿ ಸಿಗೋದನ್ನ ನಾವು ನೀಟಾಗಿ ಯೂಸ್ ಮಾಡ್ಕೋಬೇಕು. ದೇವ್ರು ನಮ್ಗೆ ಕೊಟ್ಟಿರೋಂಥ ಗಿಫ್ಟ್ ಇವೆಲ್ಲ. ನಾನು ತುಂಬಾ ಅಂದರೆ ಇದು ಹಚ್ಚಿದಾಗ ಏನಾಗುತ್ತೆ ಅಂದರೆ ಫ್ರೆಂಡ್ಸ್, ಏರು ತುಂಬಾ ನಮಗಂತೂ ವೈಟ್ ಏರ್ಸ್ ಇದೆ. ನಾನು ಮೆಹಂದಿನ ಯೂಸ್ ಮಾಡ್ತೀನಿ, ಕಲರ್ಸ್ನ ಯೂಸ್ ಮಾಡಲ್ಲ. ಜಸ್ಟ್ ನಾವು ಅಂದರೆ ನ್ಯಾಚುರಲ್ ಆಗಿರೋಂಥ ಮೆಹಂದಿ ಸೊಪ್ಪು ಹಾಕ್ಕೊತೀನಿ. ಇಲ್ಲಿ ನೋಡಿ ಪೇಸ್ಟ್ ಮಾಡಿದ್ಮೇಲೆ ಈ ಥರ ಕಲರ್ ಬಂದಿದೆ, ಚೆನ್ನಾಗಿದೆ ಆ್ಯಕ್ಚುಲಿ ಅಲ್ವಾ. ಗ್ರೀನಿಶ್ ಆಗಿತ್ತು ಫ್ರೆಂಡ್ಸ್, ಹಚ್ಚುತ್ತಾ ಇದ್ದರೆ ಕಂಡೀಷನರ್ ಥರ ಇತ್ತು. ಶಾಂಪು ವಿತೌಟ್ ಶಾಂಪುನೇ ನಮ್ಗೆ ಬೇಕು ಅನ್ಸೋದಿಲ್ಲ, ವಿತೌಟ್ ಶಾಂಪು ಹಾಕ್ಕೊಂಡು ಸ್ನಾನ ಮಾಡ್ಬೋದು. ಆ್ಯಕ್ಚುಲಿ ಇದು ದಾಸವಾಳ ಮತ್ತು ಹೂವು ಎಲ್ಲ ಲೋಳೆ ಲೋಳೆ ಥರ ಇರುತ್ತಲ್ವ, ಬೇಗ ಕೂದಲಿಗೂ ಸಹ ಬೀಳೋದಿಲ್ಲ, ಅಂದರೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ಅಟ್ಲೀಸ್ಟು ವೀಕ್ಲಿ ಆಗಿಲ್ಲ ಅಂದರೂ 15 ಡೇಸ್ಗೊಂಥರ ಈ ಥರ ನಾವು ನ್ಯಾಚುರಲ್ ಆಗಿರೋದನ್ನ ಯೂಸ್ ಮಾಡಬೇಕು ಫ್ರೆಂಡ್ಸ್. ಆ್ಯಕ್ಚುಲಿ ಒಳ್ಳೆ ರಿಸಲ್ಟ್ ಬರುತ್ತೆ ನಮಗೆಲ್ಲ. ಹೇರ್ ಫಾಲ್ ಅಂತೂ ನಾರ್ಮಲಾಗಿ ಇದ್ದೇ ಇರುತ್ತೆ. ಈಗಿನ ಸ್ಟ್ರೆಸ್ ಅಂತ ಅಂದರೆ ತುಂಬಾ ಸ್ಟ್ರೆಸ್ ಇರುತ್ತೆ ಅಲ್ವಾ ಈಗಿನ ನಮ್ಮ ಜನ್ರೇಷನಲ್ಲಿ. ಆದ್ದರಿಂದ ಹೇರ್ ಫಾಲ್ ಅಂತೂ ಆಟೋಮೆಟಿಕ್ ಆಗೇ ಆಗುತ್ತೆ. ಯಾರಿಗೆ ಹೇರ್ ಫಾಲ್ ಇಲ್ಲ ಹೇಳಿ, ಎಲ್ಲರಿಗೂ ಆಗುತ್ತೆ. ಬಟ್ ಅದನ್ನು ಕೇರ್ ಮಾಡ್ಕೊಬೇಕಷ್ಟೇ. ಹಾಗಾಗಿ ನ್ಯಾಚುರಲ್ ಕಡೆ ಹೋಗೋದ್ರಲ್ಲಿ ಏನು ತಪ್ಪಿಲ್ಲ ಅಲ್ವಾ. ಒಂದು ಸಲ ವೀಕ್ಲಿ ಒನ್ ಟೈಮು ಅಥವಾ 15 ಡೇಸ್ಗೆ ಒಂದು ಸಲನಾದ್ರು ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಅದು ಲೋಳೆ ಲೋಳೆ ಥರ ಇರೋದ್ರಿಂದ ಫೇಸ್ಗೆಲ್ಲ ಸ್ವಲ್ಪ ಸ್ವಲ್ಪ ಆಗ್ತಾಯಿತ್ತು.
ಆ್ಯಕ್ಚುಲಿ ಫ್ರೆಂಡ್ಸ್, ಇದು ನಾನು ವೈಟ್ ಹೇರ್ ಇದ್ರೇನು ಬ್ಲ್ಯಾಕ್ ಆಗಲ್ಲ, ಬಟ್ ನಮ್ಮ ಬ್ಲ್ಯಾಕ್ ಹೇರ್ ಇರುತ್ತೆ ನೋಡಿ, ಇದನ್ನು ಅಪ್ಲೈ ಮಾಡಿದಾಗ ಇನ್ನೂ ಬ್ಲ್ಯಾಕಿಯಾಗಿ ಕಾಣುತ್ತೆ ನಿಜವಾಗ್ಲೂ ಫ್ರೆಂಡ್ಸ್. ನಾನಂತೂ ಅಂದರೆ ಅಪ್ಲೈ ಮಾಡ್ತಿರ್ಲಿಲ್ಲ, ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಅಪ್ಲೈ ಮಾಡಿದ್ದು. ಬಟ್ ನಾನು ಹೇರ್ ವಾಶ್ ಮಾಡಿದ್ಮೇಲೆ ನಿಜವಾಗ್ಲೂ ಅನ್ನಿಸ್ತು ತುಂಬಾ ಒಳ್ಳೇದಿದೆ ಇದು ಅಂತ. ಅಟ್ಲೀಸ್ಟ್ ನಾನು ವೀಕ್ಲಿ ಒನ್ ಟೈಮ್ ಏನಾದ್ರು ಈ ಥರ ಮಾಡ್ಕೋಬೇಕಾ ಅಂತ ಅನ್ನಿಸ್ತಿದೆ. ಇಲ್ಲಾಂದರೆ 15 ಡೇಸ್ಗಂತೂ ಮಿಸ್ ಮಾಡಲ್ಲ ಫ್ರೆಂಡ್ಸ್, ಇನ್ಮೇಲೆ ಈ ಥರ ಮಾಡ್ಕೊಂಡೇ ಮಾಡ್ಕೋತೀನಿ. ಏರು ಸಹ ಸಿಲ್ಕಿ ಆಗಿತ್ತು, ಮತ್ತು ನೆಕ್ಸ್ಟ್ ಡೇ ಹೇರ್ ಫಾಲ್ ಆಗುತ್ತಲ್ವ, ಅದನ್ನು ಸಹ ಕಂಟ್ರೋಲ್ ಆಗಿತ್ತು. ನನಗನ್ನಿಸ್ತು ಇದು ತುಂಬ ಯೂಸ್ ಆಗುತ್ತೆ ಅಂತ. ನಿಮಗೆಲ್ಲ ಇದು ಇಷ್ಟ ಆಗುತ್ತೆ ಅಂದ್ಕೊತೀನಿ. ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ. ಇಲ್ಲಿ ಹೋಳ್ಸರ ನೋಡಿ ಮಿಕ್ಕಿತ್ತಲ್ವ, ಅದನ್ನು ನಾನು ಯಾಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ಅದು ಎಲ್ಲ ಅಂದರೆ ಏರ್ ಪ್ಯಾಕಿಗೆ ಹಾಕ್ಕೊಂಡು ಸುಮ್ಮನೆ ಎಡ್ಜಲ್ಲೆಲ್ಲ ಇರುತ್ತಲ್ವ, ಅದು ಅಂಟ್ಕೊಂಡಿರೋದನ್ನೆಲ್ಲ ಯಾಕೆ ವೇಸ್ಟ್ ಮಾಡಬೇಕು ಅಂತ ಫೇಸಿಗೆ ಹಾಗೆ ಅಪ್ಲೈ ಮಾಡಿಕೊಂಡೆ ಫ್ರೆಂಡ್ಸ್. ನೋಡಿ ಸ್ಕಿನ್ ಎಷ್ಟು ಬ್ರೈಟಾಗಿ ಕಾಣ್ತಾ ಇದೆ ಅಂತ. ಇದು ತುಂಬಾ ಒಳ್ಳೆಯದು ಫ್ರೆಂಡ್ಸ್, ಸ್ಕಿನ್ನು ಸೊ ತುಂಬಾ ಸಾಫ್ಟೇ ಆಗುತ್ತೆ. ಕೂದಲು ಸಹ ವಾಶ್ ಅಂದರೆ ನಾವು ವಾಶ್ ಮಾಡಿದ್ಮೇಲೆ ತುಂಬಾ ಸಾಫ್ಟೇ ಆಗುತ್ತೆ ನೋಡಿ. ಅದನ್ನು ಹಚ್ಕೊಂಡು ಬಂದಮೇಲೆ ನೋಡಿ ಬಟ್ಟೆ ಇದೆಲ್ಲ ವಾಶ್ ಮಾಡಬೇಕು. ಬಟ್ಟೆ ವಾಶ್ ಮಾಡಿಬಿಟ್ಟು ಒಂದು 45 ಮಿನಿಟ್ಸಲ್ಲೆಲ್ಲ ಏರ್ ಪ್ಯಾಕು ಸಹ ಡ್ರೈ ಆಗುತ್ತೆ ಅಂದ್ಬಿಟ್ಟು ಇಷ್ಟು ಬಟ್ಟೆ ವಾಶ್ ಮಾಡಬೇಕು. ಇದು ಏರ್ ಇದೆಲ್ಲ
ಹಾಯ್ ನೋಡಿ, ಇವಾಗ ನಾನು ಸ್ನಾನ ಮಾಡ್ಕೊಂಬಂದಿದ್ದೇನೆ. ಎಲ್ಲ ಕೆಲಸ ಎಲ್ಲ ಮುಗಿಸಿ ಈಗ ಏರ್ ಪ್ಯಾಕ್ನ ಹಚ್ಕೊಂಡಿದ್ನಲ್ಲ, ಈಗ ಸ್ನಾನ ಮಾಡಿ ಈಗ ಪೂಜೆಗೆ ಹೋಗೋಣ ಅಂದ್ಬಿಟ್ಟು ಫುಲ್ ರೆಡಿ ಆಗಿದ್ದೀನಿ. ಇವಾಗ ಬೇಗ ಪೂಜೆ ಮುಗಿಸೋಣ ಅಂತ. ನೋಡಿ ಏರ್ ವಾಶ್ ಆದಮೇಲೆ ಹೇಗಿದೆ ಅಂತ. ನಾನು ಶಾಂಪು ಹಾಕಿಲ್ಲ ಫ್ರೆಂಡ್ಸ್, ನಾನು ವೈಟ್ ಏರ್ ಆಗಿದೆ, ನಾನು ಮೆಹಂದಿ ಸೊಪ್ಪು ಯೂಸ್ ಮಾಡ್ತೀನಿ. ಬಟ್ ಶೈನಿಂಗ್ ನೋಡಿ ಚೆನ್ನಾಗಿದೆ, ಅಂದರೆ ಒಂಥರ ಶೈನಿಂಗ್ ಇದೆ ಫ್ರೆಂಡ್ಸ್. ಏರೆಲ್ಲ ಒಂದು ಸ್ವಲ್ಪ ಶೈನಿಂಗ್ ಇದೆ, ಒಂಥರ ಬ್ಲ್ಯಾಕಾಗೂ ಕಾಣ್ತಾ ಇದೆ. ನಾನು ಬ್ಲ್ಯಾಕ್ ಆಗಲ್ಲ ಅಂದ್ಕೊಂಡಿದ್ದೆ, ಆ್ಯಕ್ಚುಲಿ ಬ್ಲ್ಯಾಕ್ ಆಗುತ್ತೆ ಫ್ರೆಂಡ್ಸ್ ನೋಡಿ. ಅಂದರೆ ವೈಟ್ ಏರ್ ಆಗಲ್ಲ ಅಂದ್ಕೊಂಡಿದ್ದೆ, ಬಟ್ ನೋಡಲಿಕ್ಕೆ ಫುಲ್ಲು ಬ್ಲ್ಯಾಕ್ ಏರ್ ಥರನೇ ಕಾಣುತ್ತೆ ನೋಡಿ. ಫುಲ್ಲು ಬ್ಲ್ಯಾಕಿಶ್ ಆಗಿದೆ ಏರ್, ಶೈನಿಂಗ್ ಕೊಡ್ತಾ ಇದೆ, ನಿಜವಾಗ್ಲೂ ಶೈನಿಂಗ್ ಕೊಡ್ತಾ ಇದೆ ಫ್ರೆಂಡ್ಸ್. ತುಂಬಾ ಯೂಸ್ ಆಗುತ್ತೆ. ಅಟ್ಲೀಸ್ಟ್ ಒಂದು 15 ಡೇಸ್ಗಾದ್ರು ಒಂದು ಸಲ ಯೂಸ್ ಮಾಡಿದ್ರೆ ನಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಫಸ್ಟ್ ಟೈಮ್ ಯೂಸ್ ಮಾಡಿದೆ, ಆ್ಯಕ್ಚುಲಿ ಚೆನ್ನಾಗಿ ಬಂದಿದೆ. ಬ್ಲ್ಯಾಕ್ ಕಾಣ್ತಾ ಇರ್ಬೋದು ನಿಮಗೆ, ಬಟ್ ನಾನು ನೈಟು ಆಯಿಲ್ ಅಪ್ಲೈ ಮಾಡ್ತೀನಿ. ಮತ್ತು ಇವತ್ತು ನಾನು ಬರೀ ಏರ್ ವಾಶ್ ಮಾಡಿದ್ದೀನಿ ಫ್ರೆಂಡ್ಸ್, ಶಾಂಪು ನಾನು ಯೂಸ್ ಮಾಡಿಲ್ಲ. ಏರ್ ವಾಶ್ ಆದಾಗ ಅಂದರೆ ನಾವು ಏನಂತಾರೆ, ನಾವು ನ್ಯಾಚುರಲಾಗಿ ರೆಮಿಡಿ ಮಾಡ್ಕೊಂಡಾಗ ನಾವು ಯಾವುದೇ ರೀತಿಯಾದಂಥ ಶಾಂಪೂನ ಯೂಸ್ ಮಾಡಿಲ್ಲ ಅಂದರೆ ಅದ್ರ ಎಫೆಕ್ಟ್ ಬೇಗನೆ ಆಗುತ್ತೆ. ಆದರೆ ನಾನು ಕೆಮಿಕಲ್ ಹಾಕಿರ್ತಾರೆ ಶಾಂಪೂಗೆ ಅಂದ್ಬಿಟ್ಟು ನಾನು ಶಾಂಪು ಯೂಸ್ ಮಾಡಿಲ್ಲ, ಬರೀ ಪ್ಲೇನ್ ವಾಟರೆಲ್ಲ ಹಾಗೆ ವಾಶ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಏನು ಆದರೂ ಸಹ ನೋಡಿ ಎಷ್ಟು ಶೈನಿಂಗ್ ಆಗಿದೆ ಅಂದರೆ ಏರು ಸಿಕ್ಕಾಪಟ್ಟೆ ಸಿಲ್ಕಿ ಆಗಿದೆ ಫ್ರೆಂಡ್ಸ್. ರಿಯಲಿ ನೋಡಿ ಸಖತ್ತಾಗಿದೆ. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂದರೆ ಅಷ್ಟು ಸಖತ್ತಾಗಿ ಕಾಣ್ತಿದೆ.
ನಾನು ನೆಕ್ಸ್ಟ್ ಇವತ್ತು ನೈಟ್ ಏನು ಮಾಡ್ತೀನಿ, ಹಾಗೆ ಬಿಟ್ಟರೆ ಡ್ರೈ ಡ್ರೈ ಆಗುತ್ತೆ. ನಾನು ಹಾಗಾಗಿ ಸಂಡೇ ಒಂದೇ ನಾನು ಏರ್ ಅಪ್ಲೈ ಅಂದರೆ ಏರಿಗೆಲ್ಲ ಆಯಿಲ್ ಅಪ್ಲೈ ಮಾಡೋದು. ಅದರಿಂದ ಏನು ಮಾಡ್ತೀನಪ್ಪ ಅಂದರೆ, ನಾನು ನೈಟ್ ಮಲಗಬೇಕಾದ್ರೆ ಒಂದು ಸ್ವಲ್ಪ ಕೊಕೊನೆಟ್ ಆಯಿಲ್ನ ಮಸಾಜ್ ಮಾಡ್ಕೊಂಡು ಮಲ್ಕೊಂಡು ನಾಳೆ ಶಾಂಪು ಹಾಕಿ ಏರ್ ವಾಶ್ ಮಾಡ್ತೀನಿ. ಇವಾಗ ದೇವ್ರ ಮನೆಗೆ ಹೋಗೋಣ. ಅಂದರೆ ಫಸ್ಟು ನಾನು ದೇವ್ರ ಮನೆಗೆ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಇವತ್ತು ಕಡಲೆಕಾಳು ಉಸ್ಲಿನ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಅಂದರೆ ನಾನು ಸಂಕಷ್ಟಹರ ಚತುರ್ಥಿನ ಅಂದರೆ ಸುಮಾರು ಒಂದು 7-8 ವರ್ಷ ಆಗಿರ್ಬೋದು ಫ್ರೆಂಡ್ಸ್. 7-8 ವರ್ಷದಿಂದಲೂ ಮಾಡ್ತಾಯಿದ್ದೀನಿ. ಮೇ ಬಿ ನನ್ನ ಮಗ ಹುಟ್ಟಿ ಒಂದು 2-3 ವರ್ಷ ಆಗಿತ್ತು ಆಗ ಸ್ಟಾರ್ಟ್ ಮಾಡಿದ್ದು. ಅಂದರೆ 10 ವರ್ಷ 7-8 ವರ್ಷ ಅನ್ಕೋತೀನಿ, ಮೇ ಬಿ ಜಾಸ್ತಿನೇ ಆಗಿರ್ಬೋದು. ಬಟ್ ನನಗೆ ಅನ್ಸೋ ಮಟ್ಟಿಗೆ ಒಂದು 7-8 ವರ್ಷ ಅಂತಲೇ ತೊಗೊಳ್ಳೋಣ. ಅವಾಗಿಂದನೂ ಸಹ ಈ ಸಂಕಷ್ಟಹರ ಚತುರ್ಥಿನ ಮಾಡ್ತಾಯಿದ್ದೀನಿ. ತುಂಬಾ ಗುಡ್ ರಿಸಲ್ಟ್ ಸಿಕ್ಕಿದೆ. ಅಂದರೆ ನಮ್ಮ ಮಕ್ಕಳು ಅಂದರೆ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು ಅಂದರೆ ಆ ಭಗವಂತ ವಿದ್ಯಾ ಗಣಪತಿನ ನೆನೆಸ್ಕೊಂಡು ಇವತ್ತಿನ ದಿವಸ ನಾವು ಪೂಜೆ ಮಾಡಿದ್ರೆ ಅವ್ನು ನಿಜವಾಗ್ಲೂ ನಮಗೆ ಯಾವಾಗಲೂ ಎಲ್ಲಾದರೂ ಹೋದರೂ ನಮಗೆ ಜಾಸ್ತಿ ನೆಗೆಟಿವೇ ಬರ್ತಾ ಇರುತ್ತೆ. ಅಂದರೆ ಒಂದು ಕೆಲಸದಲ್ಲೇ ಆಗಲಿ ಎಲ್ಲರೂ ಆಗಲಿ. ಬಟ್ ಆ ಗಣಪತಿ ನೆನೆಸ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ಎಲ್ಲೇ ಕೆಲಸಕ್ಕೆ ಹೋದರೂ ಸಹ ನಮಗೆ ಪಾಸಿಟಿವ್ ಎನರ್ಜಿ ಇರುತ್ತೆ. ನಾವು ಬೇಗ ಗ್ರೋತ್ ಆಗ್ತೀವಿ, ಬೇಗ ಯಶಸ್ಸನ್ನು ಪಡಿತೀವಿ. ಆ ಗಣಪತಿಗೆ ಈ ನೈವೇದ್ಯವಾಗಿ ನಾನು ಯಾವಾಗಲೂ ಸಂಕಷ್ಟಹರ ಚತುರ್ಥಿ ದಿನ ಕಡಲೆಕಾಳು ಉಸ್ಲಿ ಮಾಡ್ಕೋತೀನಿ. ಈ ಕಡಲೆಕಾಳು ಉಸ್ಲಿಗೆ ಯಾವ ಒಂದು ನೀತಿ ನಿಯಮ ಇದೆ. ಗಣೇಶನಿಗೆ ನಾವು ಕಡಲೆಕಾಳು ಉಸ್ಲಿ ಮಾಡಬೇಕಾದ್ರೆ ಆನಿಯನ್ನು ಹಾಕಬಾರ್ದು, ಆ ಥರ ಉಸ್ಲಿನ ಮಾಡಬೇಕು. ಬನ್ನಿ ನಾನು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಬರೋಣ.
ನೋಡಿ ಫ್ರೆಂಡ್ಸ್, ನಾನು ಆಲ್ರೆಡಿ ಇಲ್ಲಿ ಕಡಲೆಕಾಳು ನೆನೆಸಿಟ್ಟಿದ್ದೆ ಮಾರ್ನಿಂಗ್ ಎದ್ದ ಕೂಡಲೇ. ಇದು ಮೊಳಕೆ ಕಟ್ಟೋಕ್ಕೂ ಸಹ ಹಾಕ್ಕೋತೀನಿ. ಎಷ್ಟು ಬೇಕೋ ಅಷ್ಟು ಮಾತ್ರ ಪ್ರಸಾದಕ್ಕೆ ತೊಗೊಂಡಿದ್ದೀನಿ. ಸ್ವಲ್ಪ ಮೊಳಕೆ ಕಟ್ಟೋಕ್ಕೂ ಹಾಗೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇಲ್ಲಿ ದಪ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ಉಪ್ಪು ಹಾಕ್ಬಿಡ್ತೀನಿ. ಇಷ್ಟೇ ಅಷ್ಟೇ ಉಪ್ಪು ಹಾಕೋದು. ಆಮೇಲೆ ಒಗ್ಗರಣೆಗೇನು ಹಾಕೋ ಅವಶ್ಯಕತೆ ಇರಲ್ಲ. ನಾವು ಹಾಕ್ಕೊಂಡು ಬೇಯಿಸ್ಕೊಂಡು 2 ವಿಷಿಲ್ ಮಾಡಿಸ್ತೀನಿ ಫ್ರೆಂಡ್ಸ್. 2 ವಿಷಿಲ್ ಆಗೋ ಅಷ್ಟೊತ್ತಿಗೆ ನೋಡಿ ಇಲ್ಲಿ ಕಾಯಿ ಮತ್ತು ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಇಷ್ಟೇ ಹಾಕಬೇಕು ಪ್ರಸಾದಕ್ಕೆ. ಇಲ್ಲಿ ಈರುಳ್ಳಿಯನ್ನು ಮತ್ತು ಬೆಳ್ಳುಳ್ಳಿಯನ್ನು ಯಾವುದೇ ರೀತಿಯಾದಂಥ ನಾವು ಏನು ಯೂಸ್ ಮಾಡಬಾರ್ದು. ನೋಡಿ ಇಲ್ಲಿ ಹಸಿಕಾಯಿ ಸ್ವಲ್ಪ ಅವಲಕ್ಕಿಗೋಸ್ಕರ, ಸಿಹಿ ಅವಲಕ್ಕಿಗೆ ಒಂದು ಸ್ವಲ್ಪ ಮಡಿಕೊತೀನಿ. ಮತ್ತು ಇಲ್ಲಿ ಈಗ ಕೊತ್ತಂಬರಿ ಒಂಚೂರು ಕಟ್ ಮಾಡಿ ಹಾಕ್ಬಿಡ್ತೀನಿ. ಯಾಕೆ ಅಂದರೆ ಕೊತ್ತಂಬರಿ ಆಗಾಗ್ಗೆ ಸಿಗ್ತಾಯಿದ್ರೆ ಇದಕ್ಕೆ ಈರುಳ್ಳಿ ಎಲ್ಲ ಹಾಕಿರಲ್ವಲ್ಲ, ಹೊಂದ್ಕೊಳ್ಳಲ್ಲ. ಅದನ್ನೆಲ್ಲ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಕಾಯಿನ ನೀಟಾಗಿ ನೀರು ಹಾಕ್ತಲೇ ನಾವು ತರ್ತರಿಯಾಗಿ ರುಬ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಆನಿಯನ್ ಹಾಕಲ್ಲ ಅಲ್ವಾ, ಈ ಥರ ಮಾಡೋದ್ರಿಂದ ನೀಟಾಗಿ ಕಡಲೆಕಾಳಿಗೆಲ್ಲ ನೀಟಾಗಿ ಥರ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ತುಂಬ ಹೊಂದಾಣಿಕೆ ಆಗುತ್ತೆ, ತಿನ್ಬೇಕಾದ್ರೂ ರುಚಿಯಾಗಿರುತ್ತೆ. ಗಣಪತಿಗೆ ಈ ಥರ ನೈವೇದ್ಯ ಅಂದರೆ ತುಂಬಾ ಇಷ್ಟ. ಈ ಥರ ಕಡಲೆಕಾಳು ಉಸ್ಲಿ ಮಾಡಿ ನಾವು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಬೇಗ ಸಕ್ಸಸ್ ಆಗುತ್ತೆ. ನೋಡಿ ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ಬೆಂದಿರೋಂಥ ಕಡಲೆಕಾಳು. ಇನ್ನು ನಾನು ಇಲ್ಲಿ ಸಾಲ್ಟ್ ಆ್ಯಡ್ ಮಾಡಲ್ಲ, ಆಲ್ರೆಡಿ ಬೇಯಿಸ್ಲಿಕ್ಕೇ ಹಾಕಿದ್ದೆ ಅಲ್ವಾ, ಅಷ್ಟೇ ಸಾಕಾಗುತ್ತೆ. ಈಗ ನಾನು ತರ್ತರಿಯಾಗಿ ರುಬ್ಕೊಂಡಿದ್ದೀನಲ್ಲ ಕಾಯಿ ಪೇಸ್ಟು, ಕಾಯಿ, ಕರಿಬೇವು, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿನ ಅದನ್ನು ಹಾಕ್ಬಿಟ್ಟು ಜಸ್ಟ್ ಒಂದು ನಿಮಿಷ ಕೈ ಆಡ್ಕೊಂಡ್ರೆ ದೇವ್ರಿಗೆ ಗಣಪತಿಗೆ ರೆಡಿ ಆಗಿರೋಂಥ ಕಡಲೆಕಾಳು ಉಸ್ಲಿ ರೆಡಿ ಆಯಿತು. ತುಂಬಾ ಟೇಸ್ಟಿಯಾಗಿತ್ತು ಆ್ಯಕ್ಚುಲಿ ಇದು.
ನೀವು ಏನಾದರೂ ಸಂಕಷ್ಟ ಚತುರ್ಥಿ ಮಾಡ್ತಾಯಿದ್ದೀರಾ, ಗಣೇಶಗೆ ನೈವೇದ್ಯ ಮಾಡ್ತಾಯಿದ್ದೀರಾ ಅಂದರೆ ಇದೇ ಥರ ಮಾಡಿ ಫ್ರೆಂಡ್ಸ್, ತುಂಬಾ ಒಳ್ಳೆಯದಾಗತ್ತೆ. ನಾನು ಇದ್ರ ಜೊತೆಗೆ ಸಿಹಿ ಅವಲಕ್ಕಿನೂ ಸಹ ಇಡ್ತೀನಿ. ಖಾರ ಮತ್ತು ಸಿಹಿ ಎರಡೂ ಇಷ್ಟ ಆಗುತ್ತೆ ಅಂತ. ನಾನು ಆಲ್ಮೋಸ್ಟ್ ಟೈಮ್ ಇರಲ್ಲ, ಕಡುಬು ಮಾಡಿದ್ರೆ ತುಂಬಾ ಒಳ್ಳೆಯದು. ಬಟ್ ಕೆಲ್ಸಕ್ಕೆ ಹೋಗೋದ್ರಿಂದ ಟೈಮ್ ಇರೋದಿಲ್ಲ. ಹಾಗಾಗಿ ಇರೋ ಟೈಮಲ್ಲೇ ಈ ಥರ ಮಾಡ್ಕೊಂಡು ಕಡಲೆಕಾಳು ಉಸ್ಲಿ ಮಾಡಿ ಇಡ್ತೀನಿ. ನಾನು ನೋಡಿ ಪೂಜೆಗೆ ರೆಡಿ ಮಾಡಿಕೊಂಡೆ, ಗಣೇಶನಿಗೆ ಅಲಂಕಾರ ಮಾಡಿಕೊಂಡೆ, ಗರಿಕೆ ಇಟ್ಟಿದ್ದೀನಿ. 21 ಗರಿಕೆನ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಗಣೇಶನ ಗರಿಕೆ ಅಂದರೆ ತುಂಬಾ ಇಷ್ಟ ಅಲ್ವಾ. ನಮ್ಮ ಗಿಡದಲ್ಲಿರೋಂಥ ಹೂವನ್ನು ಸಹ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಎಲ್ಲ ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಗಣೇಶನ ಪೂಜೆ ಮಾಡಿ ಈ ಥರ ಸಂಡೇ ಅಂತೂ ಯಾರಪ್ಪ ಫಾಸ್ಟಿಂಗ್ ಇರೋದು ಅನಿಸ್ಬಿಡುತ್ತೆ. ಬಟ್ ಗಣೇಶನ ಪೂಜೆ ಮಾಡ್ತಾಯಿದ್ರೆ ಆ ಫಾಸ್ಟಿಂಗ್ ಎಲ್ಲ ಏನೂ ಗೊತ್ತೇ ಆಗಲ್ಲ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು ಅವತ್ತಿನ ದಿವಸ ಎಲ್ಲ. ಈ ಪೂಜೆ ಅಂತೂ ನೆಮ್ಮದಿಯಲ್ಲಿ ಮಾಡಿದೆ ಫ್ರೆಂಡ್ಸ್. ನಾನು ಪೂಜೆ ಎಲ್ಲ ಮಾಡಿ ನಾನು ಟೆಂಪಲ್ಗೂ ಸಹ ಹೋಗಿದ್ದೆ.
ನಮಃ. ಓಂ ಭೂತಾಯ ನಮಃ. ಓಂ ದಕ್ಷದಕ್ಷಾಯ ನಮಃ. ಓಂ ದ್ವಿಜಪ್ರಿಯಾಯ ನಮಃ. ಓಂ ಅಗ್ನಿಗರ್ವಾಚಿದೇ ನಮಃ. ಓಂ ಇಂದ್ರಶ್ರೀಪ್ರದಾಯ ನಮಃ. ಓಂ ವಾಣೀಬಲಪ್ರದಾಯ ನಮಃ. ಓಂ ಆಯ ನಮಃ. ಓಂ ಸೋಮಸೂರ್ಯಾಗ್ನಿ ಓಂ ಚಂಡಾಯ ನಮಃ. ಓಂ ಗುಣಾತೀತಾಯ ನಮಃ. ಪುರುಷೋತ್ತಮಾಯ ನಮಃ.
ಇವತ್ತಿಗೆ ನಂದು ಫಾಸ್ಟಿಂಗು ದೇವಸ್ಥಾನಕ್ಕೆ ಹೋಗಿ ಬಂದು ಮುಗಿಯಿತು. 9:30ಗೆ ನಾನು ಊಟ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.